ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಮೂರನೇ ದಿನದ ವ್ರತ. ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಇವಾಗ ಸ್ನಾನ ಮಾಡಕ್ಕೆ ಹೋಗ್ತಾ ಇದ್ದೇವೆ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ.
ಓಂ ಸ್ವಾಮಿ ಶರಣ, ಓಂ ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣ, ಓಂ ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ವೀರ ವೀರ ವೀರಮಣಿಕಂಠ, ವೀರ ವೀರ ವೀರಮಣಿಕಂಠ, ರಾಜ ರಾಜ ಸಾಯಿ ಸಾಯಿನೇ ಸ್ವಾಮಿ ಶರಣಂ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ
ಶರಣಮಯ್ಯಪ್ಪ.
ಸ್ವಾಮಿ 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 ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಎರಡು ಕೈಲಿ ಮುಗಿ. ಸ್ವಾಮಿ ಸ್ವಾಮಿ
ಶರಣಮಯ್ಯಪ್ಪ.
ಸ್ವಾಮಿ. ದೊಡ್ಡ ಸ್ವಾಮಿಗಳು ಬಂದ್ರು ನೋಡಿ, ದೊಡ್ಡ ಸ್ವಾಮಿಗಳು ಇದಾರೆ ನೋಡಿ. ಅವ್ರ ಕೇಳಿ ಸ್ವಾಮಿಗಳು ಮಣ್ಕೊಂಡು ಸ್ವಾಮಿಗಳು ಇದಾರೆ. ಮಣ್ಕೊಂಡು ಸ್ವಾಮಿಗಳು, ದೊಡ್ಡ ಸ್ವಾಮಿಗಳು ಅಂದ್ರೆ.
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಮಣಿಕಂಠ ಸ್ವಾಮಿಗಳು ನೋಡ್ರಿ, ಆಲ್ರೆಡಿ ರೆಡಿ ಆಗ್ಯದಾರ ಸ್ಕೂಲ್ ಹೋಗಕ್ಕೆ. ಟಿಫಿನ್ ಬಾಕ್ಸ್ ಎಲ್ಲ ತೊಗೊಂಡಿದಾರ ನಮ್ಮ ಮಧ್ಯಾಹ್ನದ ಹೋಗಕ್ಕೆ ಸ್ಕೂಲಿಗೆ. ಸ್ವಾಮಿಗಳ ಏನು ಹೇಳ್ತಾರೆ ಇವತ್ತು? ಮಣಿಕಂಠ ಸ್ವಾಮಿಗಳು ಸ್ಕೂಲಾಗ ಏನು ಹೇಳ್ತಾರೆ ಇವತ್ತು ನಿಮ್ಗೆ? ಹೇಳ್ರಿ, ಏನು ಹೇಳ್ತಾರೆ ಇವತ್ತು? ಏನೇನು ಕೇಳೋರಿ ಸ್ಕೂಲ್ನಾಗ ಹೇಳ್ರಿ. ಸ್ಕೂಲ್ನಾಗ ಏನೇನು ಹೇಳ್ತಾರೆ ಹೇಳ್ರಿ, ಅದನ್ನ ಹೇಳ್ರಿ ನಂಗಿಲ್ಲ. ಹಾಂ, ನೋಡ್ರಿ.
ಬಾ ಕುಂದ್ರ ಬಾ ಸ್ವಾಮಿ. ನಿಂದು
ಮಣಿಕಂಠ ಸ್ವಾಮಿಗಳು ಹೊಂಟಿದಾರ, ನಾವು ರೆಡಿ ಮಾಡತ್ತೀವಿ ಅವ್ರನ್ನ.
ಕೈ ಕೈ
ನಮ್ಮ ವಿಶಾಲ್ ಸ್ವಾಮಿಗಳು ದಿನ ಕರ್ಕೊಂಡು ಹೋಗೋದು ಬರೋದು ಅವ್ರದ್ದೇ ಕೆಲಸ.
ಮತ್ತೇನ್ ಮಾಡೋರ್? ಸ್ವಾಮಿಗಳನ್ನ ಕರ್ಕೊಂಡ್ ಹೋಗ್ಲಿಲ್ಲ ಅಂದ್ರ ಮತ್ತ ಕೈ ಮ್ಯಾಲ ತೆಗಿಯೋ ಸ್ವಾಮಿನೇ. ಹಾ, ಹೆಂಗ?
ಹಿಂಗೆಲ್ಲ ಪ್ಯಾಕ್ ಮಾಡಿ ಕಟ್ಬೇಕು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ನಾವು ಮಾಲಾಧಾರಣೆ ಮಾಡಿ ಮೂರು ದಿನ ಆಗಿದೆ. ಸ್ವಾಮಿ ಶರಣಮಯ್ಯಪ್ಪ. ಸನ್ನಿಧಿಯಿಂದ ಪೂಜೆಗೆಲ್ಲ ಮುಗಿಸ್ಕೊಂಡು ಪ್ರಸಾದವನ್ನು ತೆಗೆದುಕೊಂಡು, ಪ್ರಸಾದ ಅಂದರೆ ಅಭಿಷೇಕ ಮಾಡಿದಂಥ ತೀರ್ಥ ಪ್ರಸಾದ ಅಷ್ಟೇ. ಉಪವಾಸ ಇರಬೇಕು ನಾವು ರಾತ್ರಿವರೆಗೂ. ರಾತ್ರಿ ಯಾವಾಗ ಅಯ್ಯಪ್ಪನ ಆರತಿ ಆಗತ್ತೆ, ಮಹಾಪೂಜೆ ಆಗುತ್ತೆ, ಅದ ನಂತರ ನಮ್ಮ ಪ್ರಸಾದ ಇರುತ್ತೆ. ಅಲ್ಲಿವರೆಗೂ ಪ್ರಸಾದ ಇರಲ್ಲ. ಅದಕ್ಕೆ ಸ್ವಾಮಿ ಶರಣಮಯ್ಯಪ್ಪ. ಇವಾಗ ನಿತ್ಯ ನಮ್ಮದು ದಿನನಿತ್ಯ ಡ್ಯೂಟಿ ಮಾಡಬೇಕಲ್ಲ, ಅದಕ್ಕೆ ಆಫೀಸ್ ಕಡೆ ಹೋಗ್ತಾ ಇದ್ದೇನೆ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಸನ್ನಿಧಿನಿಂದ ಬಂದ ತಕ್ಷಣ ನಮ್ಮ ರೂಮಿಗೆ ಬಂದು ವಿಘ್ನೇಶ್ವರ ಪೂಜೆ ಮಾಡಿ, ದಿನನಿತ್ಯ ಮಾಡುವಂಥ ದಿನನಿತ್ಯ ಪೂಜೆಗಳನ್ನು ಮಾಡಿ ಮತ್ತು ನಮ್ಮ ಮುಂದಿನ ಕಾರ್ಯಕ್ಕೆ ದಿನನಿತ್ಯ ಹೋಗುವಂಥ ಕೆಲಸಕ್ಕೆ ಹೋಗಬೇಕು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ರೂಮಲ್ಲಿರುವಂಥ ಗಣಪತಿ ಪೂಜೆ ಮುಗಿಸ್ಕೊಂಡು ನಂತರ ನಾವು ಇಲ್ಲಿ ಪೆಟ್ರೋಲ್ ಹಾಕ್ಸೋಕೆ ಬಂದಿದ್ದೀವಿ. ನಂತರ ಡ್ಯೂಟಿಗೆ ಹೋಗಬೇಕು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಬೆಳಗ್ಗೆ ಪೆಟ್ರೋಲ್ ಹಾಕ್ಸಿದೆ ಲಾಸ್ಟ್ ವಿಡಿಯೋ, ಅದ ನಂತರ ವಿಡಿಯೋ ಮಾಡೋಕ್ಕಾಗಿಲ್ಲ ಸ್ವಾಮಿಗಳೇ. ಇವಾಗ ಸನ್ನಿಧಿ ಸಮೀಪ ಬಂದಿದ್ದೇನೆ, ತುಂಬ ಟೈಮ್ ಆಗಿದೆ. ಈಗ ಹೋದ ತಕ್ಷಣ ಸ್ನಾನ ಮಾಡಿಕೊಂಡು ಅಯ್ಯಪ್ಪನ ನಮಸ್ಕಾರ ಮಾಡಿಕೊಂಡು ಪೂಜೆದಲ್ಲಿ ಕೂತ್ಕೊಂಡು ಅಲ್ಲದೆ. ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಸನ್ನಿಧಿಗೆ ಬಂದಾಯಿತು. ಈಗ ಹೋದ ತಕ್ಷಣ ಸ್ನಾನ ಮಾಡೋದು.